Hi hello viewers, welcome back to your my channel. ಬನ್ನಿ ವೀಕ್ಷಕರೇ, ಇವತ್ತೇನು ಕಿಚನ್ ಟಿಪ್ಸ್ ತೊಗೊಂಡು ಬಂದಿದ್ದೀನಂತ ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ. ತೋರಿಸ್ಕೊಂಡು ಬರೋಕ್ಕಿಂತ ಮುಂಚೆ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳಿಕೊಂಡು ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೆಲ್ಲ ಇರ್ಬೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ನಾವು ಕ್ಯಾರೆಟ್ ಇರುತ್ತಲ್ವ, ಕ್ಯಾರೆಟು ತುರಿಯೋದಕ್ಕೆ ತುರಿಯೋದಿದ್ರೇ ತುರಿದ್ಬೇಕಂತೇನಿಲ್ಲ, ಅದು ಇಲ್ದ್ರೂ ಕೂಡ ತುರ್ಕೋಬೋದು. ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಏನಂದರೆ ಸಣ್ಣ ಪುಟ್ಟ ಈ ರೀತಿ ಮೆಡಿಸಿನ್ ಬಾಕ್ಸ್, ಮೆಡಿಸನ್ದು ಬಾಟಲ್ ಇರುತ್ತಲ್ಲ, ಅದರಲ್ಲಿ ಈ ರೀತಿ ಮುಚ್ಚಳ ಬಂದಿರುತ್ತೆ. ಆ ಮುಚ್ಚಳ ತೊಗೊಂಡು ಚೆನ್ನಾಗಿ ಈ ರೀತಿ ಗೀಚ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಗೀಚ್ತಾ ಇರೋದಂತ ನೋಡ್ತಾ ಇರ್ಬೋದು. ಮನೇಲಿ ಗೀಚೋದಿದ್ರೇ ನಾವೆಲ್ಲನೂ ಕೂಡ ಗೀಚ್ಕೋಬೇಕಂತ ಏನಿಲ್ಲ. ಈ ರೀತಿ ಬಾಟಲ್ ಮೇಲೆ ಇರುವಂಥ ಮುಚ್ಚಳ ತೊಗೊಂಡು ಗೀಚ್ಕೋಬೋದು. ಅದು ಪ್ಲಾಸ್ಟಿಕ್ ಇರಲಿ, ಈ ರೀತಿ ಕೂಡ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಚೆನ್ನಾಗಿ ಚೂಪಾಗಿರುತ್ತೆ ನೋಡಿ. ಈ ರೀತಿ ಗೀಚ್ಕೋಬೋದು. ಯಾವುದೇ ತುರಿಯೋದಿದ್ದರೂ ಕೂಡ ತುರ್ಕೋಬೋದು. ಕ್ಯಾರೆಟಲ್ಲಿ, ಸೌತೆಕಾಯಲ್ಲಿ, ಕುಂಬಳಕಾಯಲ್ಲಿ ಏನಾದರೂ ಕೂಡ ತುರ್ಕೊಳ್ಳೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಖಂಡಿತವಾಗಿ ಈ ಟಿಪ್ಸ್ ನೀವು ಕೂಡ ಟ್ರೈ ಮಾಡ್ಬೋದು. ಎಷ್ಟು ಈಸಿಯಾಗಿ ನೋಡಿ, ಸ್ವಲ್ಪ ಕೂಡ ಜಾಸ್ತಿ ಸಪ್ಪೆ ವೇಸ್ಟ್ ಆಗೋದಿಲ್ಲ. ತುರಿಯೋದು ಹೋದರೆ ತುರಿಯೋದಕ್ಕೆ ಸಪ್ಪೆ ಜಾಸ್ತಿ ಬಂದುಬಿಡುತ್ತೆ. ಅದಕ್ಕಿಂತ ಈ ರೀತಿ ಮಾಡೋದ್ರಿಂದ ಸಪ್ಪೆ ಕೂಡ ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿರೋದಂತ ನೋಡ್ಬೋದು. ಟ್ರೈ ಮಾಡಿ ಖಂಡಿತವಾಗಿ. ಮತ್ತೊಂದು ಸೆಕೆಂಡ್ ಟಿಪ್ಸ್ ಏನಂದರೆ, ನಾವು ಈ ರೀತಿ ಕನ್ನಡಕ ಇರುವಂಥ ಬಾಕ್ಸಸ್ ಇರುತ್ತೆ. ಆ ಬಾಕ್ಸಸ್ ಏನು ಮಾಡ್ತೀರಾ ಅಂದರೆ, ಯೂಸ್ ಮಾಡಿದ ಮೇಲೆ ಕನ್ನಡಕ ಇರೋ ಬಾಕ್ಸಸ್ ವೇಸ್ಟಾಗಿ ಬಿಸಾಕ್ಬಿಡ್ತೀರಾ. ಆ ರೀತಿ ಮಾಡೋಕ್ಕೆ ಬದಲಾಗಿ ತುಂಬಾ ಯೂಸ್ ಆಗೋ ರೀತಿ ನಾವು ಬಳಸ್ಕೋಬೋದು. ಯಾವ ರೀತಿ ಅಂತ ಖಂಡಿತವಾಗಿ ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಬಾಕ್ಸಸ್ ಇರುತ್ತಲ್ವ, ಈ ರೀತಿ ಬಾಕ್ಸಸ್ ನಾವು ಎಲ್ಲಿಗಾದರೂ ಊರಿಗೆ ಹೋಗುವಾಗ ಇದರಲ್ಲಿ ನಾವು ಮೆಡಿಸನ್ ಇಟ್ಕೊಂಡು ಹೋಗ್ಬೋದು. ನೋಡಿ, ಈ ರೀತಿ ಮೆಡಿಸನ್ ಯೂಸ್ ಮಾಡೋದಕ್ಕೆ ಆ ರೀತಿ ಬ್ಯಾಗಲ್ಲಿ ಇಡೋ ಬದಲಾಗಿ ಈ ರೀತಿ ಇಟ್ಕೊಂಡ್ರೆ ಬೇಗನೆ ನಿಮಗೆ ಕೈಗೂ ಕೂಡ ಸಿಗುತ್ತೆ, ನಿಮಗೂ ಕೂಡ ಯೂಸ್ ಆಗುತ್ತೆ. ನೋಡಿ, ಖಂಡಿತವಾಗಿ ಈ ರೀತಿ ನೀವು ಕೂಡ ಟ್ರೈ ಮಾಡ್ಬೋದು. ಎಲ್ಲಿಗಾದರೂ ಟೂರಿಗೆ ಹೋಗುವಾಗ ಈ ರೀತಿ ಇಟ್ಕೊಂಡು ಹೋಗ್ಬೋದು. ಎಷ್ಟು ಯೂಸ್ಫುಲ್ ಆಗುವಂಥ ಟಿಪ್ಸ್ ನೋಡಿ, ನೀವು ಕೂಡ ಖಂಡಿತವಾಗಿ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಈಗ ನೋಡಿದ್ರಲ್ಲ, ಈ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಮತ್ತೊಂದು ಏನು ಟಿಪ್ಸ್ ಇದೆ ಅಂತ ಅದು ಕೂಡ ತೋರಿಸ್ಕೊಡ್ತೀನಿ. ಮತ್ತೊಂದು ಟಿಪ್ಸ್ ಏನಂದರೆ, ನಾವು ಚಾರ್ಜರ್ ಗಟ್ಟು ಇರುತ್ತಲ್ವ, ಅದು ವೇಸ್ಟ್ ಆಗಿರುತ್ತೆ. ಸ್ವಲ್ಪ ಏನಾದರೂ ನಡೀತಾ ಇಲ್ವಾ ಅಂದಾಗ ಬಿಸಾಕ್ಬಿಡ್ತೀರಾ. ಆ ರೀತಿ ಬಿಸಾಕೋಕೆ ಮಾತ್ರ ಹೋಗಬೇಡಿ, ಯಾಕಂದರೆ ಇದರಿಂದ ಕೂಡ ತುಂಬಾ ಯೂಸ್ ಆಗುತ್ತೆ. ಏನಪ್ಪ ಅಂತ ತೋರಿಸ್ತೀನಿ. ಈ ರೀತಿ ಯಾವುದೇ ಚಾರ್ಜರ್ ಇರಲಿ, ಸಣ್ಣದಿರಲಿ ದೊಡ್ಡದಿರಲಿ, ನೀವು ಬಳಸ್ಕೋಬೋದು. ಇವಾಗ ನೋಡಿ, ನಾನು ಚಾರ್ಜರ್ ತೊಗೊಂಡಿದ್ದೀನಲ್ಲ, ಈ ರೀತಿ ಚಾರ್ಜರ್ ಏನು ಮಾಡ್ಬೋದು ಅಂದರೆ, ಚಾರ್ಜರ್ ನೋಡಿ ಮೊಬೈಲ್ ಇಡೋದಕ್ಕೆ ಸ್ಟ್ಯಾಂಡ್ ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ನೋಡಿ, ಮೊಬೈಲ್ ನೋಡಿ ಚೆನ್ನಾಗಿ ಈ ರೀತಿ ಇಟ್ಕೊಂಡು ನೀವು ಏನಾದರೂ ಕೂಡ ನೋಡ್ಕೋಬೋದು. ಈ ರೀತಿ ಕೂಡ ಇಡ್ಬೋದು, ಮತ್ತು ಉದ್ದಕ್ಕೂ ಕೂಡ ಇಟ್ಕೋಬೋದು. ಎಷ್ಟು ಈಸಿಯಾಗಿ ನೋಡಿ, ನಿಮ್ಗೆ ಯಾವ ಕಡೆ ಬೇಕು ಆ ಕಡೆ ತಿರುಗುತ್ತೆ ಕೂಡ. ನೋಡಿ, ಈ ರೀತಿ ಮಾಡ್ಕೋಬೋದು ನಿಮಗೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಈ ರೀತಿ ಸ್ಟ್ಯಾಂಡ್ ಥರ ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ವೇಸ್ಟಾಗಿ ಬಿಸಾಕೋ ಬದಲಾಗಿ ನೀವು ಈ ರೀತಿ ಯೂಸ್ಫುಲ್ಲಾಗಿ ಟ್ರೈ ಮಾಡ್ತಾ ಇರ್ಬೋದು, ನಿಮಗೂ ಕೂಡ ಯೂಸ್ ಆಗುತ್ತೆ. ಬನ್ನಿ, ಮತ್ತೊಂದು ಟಿಪ್ಸ್ ಏನಂತ ಅದು ಕೂಡ ನೋಡೋಣ.
ಇವಾಗ ಮತ್ತೊಂದು ಟಿಪ್ಸ್ ಏನಪ್ಪ ಅಂದರೆ, ನಾನು ಏನು ತೊಗೊಂಡು ಬಂದಿದ್ದೀನಿ, ನೇಲ್ ಕಟ್ರ್ ತೊಗೊಂಡು ಬಂದಿದ್ದೀನಿ. ನೇಲ್ ಕಟ್ರ್ ಎದಕ್ಕೆ ಯೂಸ್ ಆಗ್ತದೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಉಗುರು ತೆಗೆಯೋದಕ್ಕೆ ಮಾತ್ರ ಯೂಸ್ ಆಗೋದಿಲ್ಲ, ಅದರಿಂದ ಕೂಡ ತುಂಬಾ ಬೇರೆ ಬೇರೆ ಥರ ಯೂಸ್ ಮಾಡ್ಕೋಬೋದು. ಅದು ಕೂಡ ಯಾವ ರೀತಿ ಅಂತ ನೋಡಿ ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ. ಇವಾಗ ನೇಲ್ ಕಟ್ರ್ ಹಿಂದಿನ ಭಾಗದಲ್ಲಿ ಇರುತ್ತಲ್ವ, ಈ ರೀತಿ ಹಿಂದಿನ ಭಾಗ ತಗೋಬೇಕು. ಮತ್ತು ಮುಂದೆ ಏನು ಮಾಡಬೇಕಂದ್ರೆ, ನಾವು ಈ ರೀತಿ ತೆಂಗಿನ ಗುಂಜು ಇರುತ್ತಲ್ವ ವೀಕ್ಷಕರೇ, ತೆಂಗಿನ ಗುಂಜು ತೊಗೊಂಡಿದ್ದೀನಿ ನಾನಿವಾಗ. ತೆಂಗಿನ ಮೇಲಿಂದ ಗುಂಜಿರುತ್ತಲ್ವ, ಆ ರೀತಿ ತೆಂಗು ಸುಲ್ದಿತ್ತಿರಲ್ಲ, ಆ ರೀತಿ ಗುಂಜು ತೊಗೋಬೇಕು. ಆ ಗುಂಜಿನಲ್ಲಿರುವಂಥದ್ದು ಒಂದು ಎಳೆ ಕಡ್ಡಿ ತೊಗೋಬೇಕು ನೋಡಿ, ಪೂರ್ತಿ ಎಳೆ ಕಡ್ಡಿ ತಗೊಳ್ಳಿ, ಜಾಸ್ತಿ ದಪ್ಪ ಇದ್ರೆ ತೊಗೋಬೇಡಿ, ಪೂರ್ತಿ ಸಣ್ಣ ಕಡ್ಡಿ ತೊಗೋಬೇಕು. ಎಷ್ಟು ಸಣ್ಣ ಇರುತ್ತಲ್ವ ಅಷ್ಟು ಸಣ್ಣ ಯೂಸ್ ಆಗುತ್ತೆ, ಅದಕ್ಕಾಗಿ ಎಳೆ ಕಡ್ಡಿ ತಗೊಳ್ಳಿ, ಸಣ್ಣಗಿರ್ಬೇಕು ನೋಡಿ. ಇವಾಗ ಕಡ್ಡಿ ಚೆನ್ನಾಗಿ ನೋಡಿ, ಈಗ ಉಗುರಿನ ಸಹಾಯದಿಂದ ಚೆನ್ನಾಗಿ ಈ ರೀತಿ ಗೀಚಬೇಕು, ಮೇಲಿಂದ ಈ ರೀತಿ ಏನೇನಲ್ಲ ಅಂತ ಹೋಗ್ಬಿಡುತ್ತೆ. ಸಣ್ಣ ಎಳೆ ಕಡ್ಡಿ ತಗೊಂಡು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ತುಂಬಾ ಎಳೆಯದಾಗುತ್ತೆ ಮತ್ತೊಂದು ಸರ್ತಿ. ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಸಣ್ಣ ಫೋಲ್ಡ್ ಮಾಡಿಕೊಂಡು ನಾವೀಗ ನೇಲ್ ಕಟ್ರ್ ಇರುತ್ತಲ್ವ, ನೇಲ್ ಕಟ್ರಿಗೆ ಈ ರೀತಿ ಈಗ ಹಿಂದಿನ ಭಾಗದಲ್ಲಿ ಈ ರೀತಿ ಇಟ್ಕೊಂಡು ನಾವೀಗ ಟೇಪ್ ಅಂಟಿಸ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಸಣ್ಣ ಈ ರೀತಿ ಚೆನ್ನಾಗಿ ಮಡ್ಚ್ಕೊಂಡು ನಾವೀಗ ನೇಲ್ ಕಟ್ರಿಗೆ ಹಿಂದಿನ ಭಾಗದಲ್ಲಿ ನಾವೀಗ ಟೇಪ್ ಹಚ್ತಾ ಇದ್ದೀನಿ. ಈ ರೀತಿ ಯಾಕೆ ಮಾಡ್ತಾ ಇದ್ದೀನಿ ಅಂತ ನೀವೇ ಯೋಚನೆ ಮಾಡ್ತಾ ಇದ್ದೀರಲ್ಲವ, ತೋರಿಸ್ತೀನಿ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಖಂಡಿತವಾಗಿ ಪೂರ್ತಿವರೆಗೂ ಎಂಡ್ವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಯೂಸ್ ಆಗುತ್ತೆ ಇದು. ಇವಾಗ ನೋಡಿ, ಈ ರೀತಿ ಮಾಡ್ಕೊಂಡಿರ್ತೀವಲ್ವ, ಇವಾಗ ಎದಕ್ಕೆ ಯೂಸ್ ಆಗುತ್ತೆ ಅಂದರೆ, ಈಗ ನಾವು ಮನೆಯಲ್ಲಿ ನೋಡಿ ಸಣ್ಣ ಸಣ್ಣ ಸೂಜಿಗಳಿರುತ್ತೆ. ಸಣ್ಣ ಸಣ್ಣ ಸೂಜಿಗಳು ದೊಡ್ಡೋರಿಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಣ್ಣಿನಿಂದ ತ್ರಾಸಿನಿಂದ ಕಾಣಿಸೋದಿಲ್ಲಲ್ಲ, ಅವರಿಗೆ ಈಸಿಯಾಗಿ ನಾವು ಈ ರೀತಿ ಸೂಜಿ ನೋಡಿ ಅದರಲ್ಲಿ ಹಾಕ್ಕೋಬೇಕು. ಹಾಕಿದ ತಕ್ಷಣ ಈ ರೀತಿ ದಾರ ಅದರಲ್ಲಿ ನೋಡಿ, ಆ ಕಡ್ಡಿ ನಾವು ಎಳೆ ಕಡ್ಡಿ ತೊಗೊಂಡಿರ್ತೀವಲ್ಲ, ತೆಂಗಿನ ಚಿಪ್ಪಿನ ಕಡ್ಡಿ ತೊಗೊಂಡಿರ್ತೀವಲ್ಲ, ಅದರಲ್ಲಿ ನಾವು ಈ ರೀತಿ ಈಸಿಯಾಗಿ ದಾರ ಹಾಕ್ಕೊಂಡು ನಾವು ಸಲೀಸಾಗಿ ಸೂಜಿ ಕೂಡ ಪೇಣಿಸ್ಕೋಬೋದು ನೋಡಿ. ಈ ರೀತಿ ಯಾವುದೇ ಸೂಜಿ ಇರಲಿ, ಮಷಿನ್ ಸೂಜಿ ಇರಲಿ, ಸಣ್ಣ ಸೂಜಿ ಹಿಡ್ಕೊಂಡು ದೊಡ್ಡ ಸೂಜಿವರೆಗೂ ನಾವು ಎಷ್ಟು ಈಸಿಯಾಗಿ ಪೇಣಿಸ್ಕೋಬೋದು ನೋಡಿ. ಸಣ್ಣದ ದೊಡ್ಡದಿರಿದ್ರು ಕೂಡ ಪೇಣಿಸ್ಕೊಳ್ಳೋದಕ್ಕೆ ಅವರಿಗೂ ಕೂಡ ಸಲೀಸಾಗುತ್ತೆ. ಏನಾಗುತ್ತೆ, ದೊಡ್ಡವರಿಗೆ ಸ್ವಲ್ಪ ಕಣ್ಣಿನ ಪ್ರಾಬ್ಲಮಿಂದ ಕಾಣಿಸೋದಿಲ್ಲಲ್ಲ, ಅವರಿಗಾಗಿ ಈ ಟಿಪ್ಸ್ ತೋರಿಸ್ತಾ ಇದ್ದೀನಿ, ತುಂಬಾ ಯೂಸ್ ಆಗುತ್ತೆ. ಹಾಗಾದರೆ ನೀವು ಕೂಡ ಖಂಡಿತವಾಗಿ ಈ ರೀತಿ ಎಳೆ ದಾರದಿಂದ ಎಳೆ ಕಡ್ಡಿಯಿಂದ ಎಷ್ಟು ಈಸಿಯಾಗಿ ನಾವು ಸೂಜಿ ಪೇಣಿಸ್ಕೋಬೋದು ಅಂತ ತೋರಿಸಿದ್ದೀನಿ. ಖಂಡಿತವಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ ಆಗೇ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಟಿಪ್ಸ್ಗಳು ನಿಮಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಕೇಳ್ಕೊಂಡು ಧನ್ಯವಾದಗಳು ಕೇಳ್ತೀನಿ.